ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತೈದು Algebra, ಕನ್ನಡದಲ್ಲಿ ಬೀಜಗಣಿತ, ಈ ಚಾಪ್ಟರ್ದು ಬೇಸಿಕ್ ಕಾನ್ಸೆಪ್ಟ್ ಮತ್ತು ಅಪ್ಲಿಕೇಶನ್ ಎಕ್ಸ್ಪ್ಲೇನ್ ಮಾಡ್ತೀನಿ. Algebra ಅಥವಾ ಬೀಜಗಣಿತ ಅಂದ್ರೇನು? Represent problem or situation in the form of mathematical ಎಕ್ಸ್ಪ್ರೆಷನ್ನ algebra ಅಥವಾ ಬೀಜಗಣಿತ ಅಂತ ಕರೀತಾರೆ. ಅಥವಾ Algebra ಅಂದರೆ ರಿಯಲ್ ಲೈಫ್ ಸಿಚುಯೇಷನ್ನ ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಮುಖಾಂತರ ರೆಪ್ರೆಸೆಂಟ್ ಮಾಡೋದನ್ನು Algebra ಅಂತ ಕರಿತೀವಿ. ಉದಾಹರಣೆಗೆ ಒಬ್ಬ ರಾಮನ್ನ ಮ್ಯಾಥಮೆಟಿಕಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀವಿ? ಆ ಫಿಗರ್ ನೋಡಿ, ಆ ಫಿಗರಲ್ಲಿ ಒಬ್ಬ ರಾಮ ನಿಂತಿದ್ದಾನೆ. ಒಬ್ಬ ರಾಮ ಇದ್ದರೆ ಅದನ್ನು ಒಬ್ಬ ರಾಮ ಅಂತ ಈ ರೀತಿ ಮ್ಯಾಥಮೆಟಿಕಲಿ ಎಕ್ಸ್ಪ್ರೆಸ್ ಮಾಡ್ಬೋದು. ಅಥವಾ ಬರೀ ಆರ್ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಒಬ್ಬನೇ ಇರೋದ್ರಿಂದ ಬರೀ ಆರ್ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಅದೇ ರೀತಿ ಒಬ್ಬ ಕೃಷ್ಣ ಇದ್ದಾನೆ. ಒಬ್ಬ ಕೃಷ್ಣನ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಒಬ್ಬ ಕೃಷ್ಣನ ಒನ್ ಕೆ, ಒಬ್ಬ ಕೃಷ್ಣ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಅಥವಾ ಸಿಂಪಲ್ ಆಗಿ ಕೆ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಈಗ ರಾಮ ಮತ್ತು ಕೃಷ್ಣ, ರಾಮ ಮತ್ತು ಕೃಷ್ಣನ ಇಬ್ಬರನ್ನ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಆ ಫಿಗರ್ ನೋಡಿ, ಇಬ್ಬರಿದ್ದಾರೆ, ರಾಮ ಕೃಷ್ಣ ಇಬ್ಬರಿದ್ದಾರೆ. ರಾಮ ಕೃಷ್ಣ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಒಬ್ಬ ರಾಮ ಒಬ್ಬ ಕೃಷ್ಣ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಆಯಿತಾ? ಒಂದು ಬಿಟ್ಟಾಕಿ ರಾಮ ಪ್ಲಸ್ ಕೃಷ್ಣ ಅಂದ್ಬಿಟ್ಟು ಮ್ಯಾಥಮೆಟಿಕಲಿ ಈ ರೀತಿ ನಾವು ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಈ ಫಿಗರಲ್ಲಿ ಒಬ್ಬ ರಾಮನ ಜೊತೆಲಿ ಇಬ್ಬರು ಫ್ರೆಂಡ್ಸ್ ನಿಂತಿದ್ದಾರೆ. ಆಯಿತಾ? ಮೂರು ಜನನ್ನು ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಮೂರು ಜನನು ಈ ಥರ ರಾಮನ್ ಟೀಮ್ ಅಂತ, ಅದು ಅದೊಂದು ಟೀಮು. ಆಯಿತಾ? ಮೂರು ಜನದ್ದು ಒಂದು ಟೀಮ್ ಇದೆ. ಆಯಿತಾ? ರಾಮನ ಟೀಮು ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಈ ಫಿಗರಲ್ಲಿ ಕೃಷ್ಣನ ಜೊತೆಲಿ ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ಆಯಿತಾ? ಕೃಷ್ಣನ ಜೊತೆಲಿ ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ಇದನ್ನು ಮ್ಯಾಥಮೆಟಿಕಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು ನೋಡಿ, ಫೋರ್ ಕೆ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಕೃಷ್ಣ, ಆಯಿತಾ? ಇದು ಕೃಷ್ಣನ್ ಟೀಮು, ಕೃಷ್ಣನ್ನು ಸೇರಿಸ್ಕೊಂಡು ಇದು ಕೃಷ್ಣನ್ ಟೀಮು, ಫೋರ್ ಕೆ ಅಂತ ರೆಪ್ರೆಸೆಂಟ್ ಮಾಡ್ಬೋದು. ಒಟ್ಟು ನಾಲ್ಕು ಜನ ಇದ್ದಾರೆ, ಅದನ್ನು ಮ್ಯಾಥಮೆಟಿಕಲಿ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಈ ಫಿಗರಲ್ಲಿ ರಾಮನ್ ಜೊತೆಲಿ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಕೃಷ್ಣನ್ ಜೊತೆಲಿ ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ಆಯಿತಾ? ರಾಮನ್ ಜೊತೆಲಿ ಇಬ್ಬರು ಫ್ರೆಂಡ್ಸು, ಕೃಷ್ಣನ್ ಜೊತೆಲಿ ಮೂರು ಜನ ಫ್ರೆಂಡ್ಸು. ಒಟ್ಟು ರಾಮನ್ ಟೀಮಲ್ಲಿ ಮೂರು ಜನ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ ಇದ್ದಾರೆ. ಆಯಿತಾ? ರಾಮನ್ ಟೀಮಲ್ಲಿ ಮೂರು ಜನ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ ಇದ್ದಾರೆ. ಇದನ್ನು ಒಟ್ಟಿಗೆ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ರಾಮ ಪ್ಲಸ್ ಕೃಷ್ಣನ್ ಟೀಮು ಒಟ್ಟಿಗೆ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ ನೋಡಿ, ರಾಮನ್ ಟೀಮ್ ಇದು, ರಾಮನ್ ಟೀಮು. ಆಯಿತಾ? ಮೂರು ಜನ ಇದ್ದಾರೆ. ನೆಕ್ಸ್ಟ್ ಇದು ಕೃಷ್ಣನ್ ಟೀಮು, ಕೃಷ್ಣನ್ ಟೀಮು ನಾಲ್ಕು ಜನ ಇದ್ದಾರೆ. ಆಯಿತಾ?
ರಾಮನ್ ಟೀಮಲ್ಲಿ ಮೂರು ಜನ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ ಇದ್ದಾರೆ. ಮ್ಯಾಥಮೆಟಿಕಲಿ ಇವೆರಡನ್ನು ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ರಾಮನ್ ಟೀಮ್ ಇದೆ, ರಾಮನ್ ಟೀಮಲ್ಲಿ ಮೂರು ಜನ ಇದ್ದಾರೆ. ಕೃಷ್ಣನ್ ಟೀಮ್ ಇದೆ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ ಇದ್ದಾರೆ. ಅದ್ರ ಜೊತೆಲಿ ಹನುಮಂತನ ಟೀಮ್ ಇದೆ, ಹನುಮಂತನ ಟೀಮಲ್ಲಿ ಟೋಟಲಾಗಿ ಹತ್ತು ಜನ ಇದ್ದಾರೆ. ಆಯಿತಾ? ರಾಮನ್ ಟೀಮಲ್ಲಿ ಮೂರು ಜನ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ, ಹನುಮಂತನ ಟೀಮಲ್ಲಿ ಹತ್ತು ಜನ ಇದ್ದಾರೆ. ಇದನ್ನು ಮ್ಯಾಥಮೆಟಿಕಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ ನೋಡಿ. ರಾಮನ್ ಟೀಮಲ್ಲಿ ಎಷ್ಟು ಜನ ಇದ್ದಾರೆ? ರಾಮನ್ ಟೀಮಲ್ಲಿ ಮೂರು ಜನ ಇದ್ದಾರೆ. ಪ್ಲಸ್ ಕೃಷ್ಣನ್ ಟೀಮಲ್ಲಿ ಎಷ್ಟು ಜನ ಇದ್ದಾರೆ? ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ ಇದ್ದಾರೆ. ನೆಕ್ಸ್ಟ್ ಹನುಮಂತನ ಟೀಮಲ್ಲಿ ಎಷ್ಟು ಜನ ಇದ್ದಾರೆ? ಹನುಮಂತನ ಟೀಮಲ್ಲಿ ಹತ್ತು ಜನ ಇದ್ದಾರೆ. ಹನುಮಂತನ ಟೀಮಲ್ಲಿ ಹತ್ತು ಜನ ಇದ್ದಾರೆ. ನಿಧಾನಕ್ಕೆ ಲೆಕ್ಕ ಹಾಕಿ, ಅದರಲ್ಲಿ ನಿಧಾನಕ್ಕೆ ಲೆಕ್ಕ ಹಾಕಿ ಒಂದು ಎರಡು ಅಂತ. ಆಯಿತಾ? ಅದರಲ್ಲಿ ಬ್ಲ್ಯಾಕ್ ಕಲರ್, ಆಯಿತಾ? ಬ್ಲ್ಯಾಕ್ ಕಲರಲ್ಲಿ ಇಬ್ಬರು ವಾನರ ಇದ್ದಾರೆ. ಬ್ಲ್ಯಾಕ್ ಕಲರಲ್ಲಿ ಇಬ್ಬರು ವಾನರ ಇದ್ದಾರೆ. ನಿಧಾನಕ್ಕೆ ಲೆಕ್ಕ ಹಾಕಿ ಹನುಮಂತನ ಟೀಮಲ್ಲಿ ಟೋಟಲ್ ಆಗಿ ಹತ್ತು ಜನ ಇದ್ದಾರೆ, ಹತ್ತು ಜನ ಇದ್ದಾರೆ. ಆಯಿತಾ? ಈ ರೀತಿ ಬರ್ಕೋಬೋದು. ರಾಮನ್ ಟೀಮಲ್ಲಿ ಮೂರು ಜನ, ಕೃಷ್ಣನ್ ಟೀಮಲ್ಲಿ ನಾಲ್ಕು ಜನ, ಹನುಮಂತನ ಟೀಮಲ್ಲಿ ಹತ್ತು ಜನ. ಈ ರೀತಿ ನಾವು ಮ್ಯಾಥಮೆಟಿಕಲಿ ರೆಪ್ರೆಸೆಂಟ್ ಮಾಡ್ಬೋದು. ನೋಡಿ, ಇದನ್ನೇ ನಾವು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಅಂತ ಕರಿತೀವಿ. ಆಯಿತಾ? ಇದನ್ನು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಅಂತ ಕರಿತೀವಿ. ಅದರಲ್ಲಿ ಇದನ್ನು ಕಾನ್ಸ್ಟೆಂಟ್ ಟರ್ಮ್ ಅಂತ ಕರಿತೀವಿ, ಇದನ್ನು ಕಾನ್ಸ್ಟೆಂಟ್ ಅಂತ ಕರಿತೀವಿ. ಆಯಿತಾ? ಕೆ ಮತ್ತು ಆರ್ ಇದೆಯಲ್ಲ, ಕೆ ಮತ್ತು ಆರ್ನ ವೇರಿಯಬಲ್ ಅಂತ ಕರಿತೀವಿ, ವೇರಿಯಬಲ್ ಅಂತ ಕರಿತೀವಿ. ಈ ಮೂರು ಇದೆಯಲ್ಲ, ಈ ಮೂರು ಮತ್ತು ನಾಲ್ಕು, ಮೂರು ಮತ್ತು ನಾಲ್ಕನ್ನ ಕೋಎಫಿಷಿಯಂಟ್ ಅಂತ ಕರಿತೀವಿ, ಕೋಎಫಿಷಿಯಂಟ್ ಅಂತ ಕರಿತೀವಿ. ಆಯಿತಾ? ಒಂದು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನಲ್ಲಿ ಕಾನ್ಸ್ಟೆಂಟ್ ಟರ್ಮ್ ಇರುತ್ತೆ, ಆಯಿತಾ? ವೇರಿಯಬಲ್ ಇರುತ್ತೆ. ವೇರಿಯಬಲ್ ಅಂದರೆ ಕೆ ಮತ್ತು ಆರ್, ಆಯಿತಾ? ಆಲ್ಫಾಬೆಟ್ಸ್ ಇರುತ್ತಲ್ಲ, ಅದನ್ನು ವೇರಿಯಬಲ್ ಅಂತ ಕರಿತೀವಿ. ಅದಾದಮೇಲೆ ಡಿಜಿಟ್, ನ್ಯೂಮರಿಕಲ್ ಡಿಜಿಟು ತ್ರೀ ಮತ್ತು ಫೋರ್, ಇದನ್ನು ಕೋಎಫಿಷಿಯಂಟ್ ಅಂತ ಕರಿತೀವಿ. ಆಯಿತಾ? ಯಾವುದೇ ಒಂದು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ಗೆ ಈಕ್ವಲ್ ಸೈನ್ ಇದ್ದರೆ, ಅದನ್ನು ಈಕ್ವೇಟ್ ಟು ಝೀರೋ ಮಾಡಿದರೆ, ಯಾವುದೇ ಒಂದು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ಗೆ ಈಕ್ವಲ್ ಸೈನ್ ಇದ್ದರೆ, ಈಕ್ವೇಟ್ ಟು ಝೀರೋ ಮಾಡಿದರೆ ಅದನ್ನು ಈಕ್ವೇಷನ್ ಅಂತ ಹೇಳ್ತೇವೆ, ಮ್ಯಾಥಮೆಟಿಕಲ್ ಈಕ್ವೇಷನ್ ಅಂತ ಹೇಳ್ತಾರೆ. ಆಯಿತಾ? ಅದನ್ನು ಈಕ್ವೇಷನ್ ಅಂತ ಕರೀತಾರೆ. ಆಯಿತಾ? ಈಕ್ವೇಷನ್ ಅಂದರೆ ಅದಕ್ಕೆ ಈಕ್ವಲ್ ಸೈನ್ ಇರಬೇಕು, ಝೀರೋ ಇರಬೇಕು, ಅದನ್ನು ಯಾವುದಕ್ಕಾರ ಈಕ್ವೇಟ್ ಮಾಡಿರಬೇಕು. ಆಯಿತಾ? ಯಾವುದಕ್ಕಾರ ಈಕ್ವೇಟ್ ಮಾಡಿದರೆ ಅದನ್ನು ಈಕ್ವೇಷನ್ ಅಂತ ಕರೀತಾರೆ. ಅಕಸ್ಮಾತ್ ಈಕ್ವಲ್ ಸೈನ್ ಇಲ್ಲ ಅಂದರೆ ಈಕ್ವಲ್ ಸೈನ್ ಇಲ್ಲ ಅಂದರೆ ಅದನ್ನು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಅಂತ ಕರೀತಾರೆ. ಜಸ್ಟ್ ಎಕ್ಸ್ಪ್ರೆಷನ್ ಅಷ್ಟೇ. ಆಯಿತಾ? ಈಕ್ವಲ್ ಸೈನ್ ಇಲ್ಲ ಅಂದರೆ ಎಕ್ಸ್ಪ್ರೆಷನು, ಈಕ್ವಲ್ ಸೈನ್ ಇದ್ದರೆ ಅದನ್ನು ಈಕ್ವೇಷನ್ ಅಂತ ಕರೀತಾರೆ, ಈಕ್ವೇಷನ್.
ಇದಿಷ್ಟೇ ಡಿಫ್ರೆನ್ಸ್. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಒಂದು ಕ್ಲಾಸ್ ರೂಮ್ ಇದೆ. ಆ ಕ್ಲಾಸ್ ರೂಮಲ್ಲಿ ಒಬ್ಬ ರಾಮ ಇದ್ದಾನೆ, ಒಬ್ಬ ರಾಮ ಇದ್ದಾನೆ, ಮಿಕ್ಕಿದ ಎಂಟು ಜನ ಅವನ ಕ್ಲಾಸ್ಮೇಟ್ಸ್ ಇದ್ದಾರೆ, ಆಯಿತಾ? ಒಬ್ಬ ರಾಮ ಇದ್ದಾನೆ, ಅವನ ಜೊತೆಲಿ ಮಿಕ್ಕಿದ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ. ಇದನ್ನು ಮ್ಯಾಥಮೆಟಿಕಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ ನೋಡಿ. ಒಬ್ಬ ರಾಮನ್ನ ಒಬ್ಬ ರಾಮ ಅಂತ ರೆಪ್ರೆಸೆಂಟ್ ಮಾಡಿ, ಅದ್ರ ಜೊತೆಲೆ, ಆಯಿತಾ, ಅವನ ಜೊತೆಲಿ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ. ಅದನ್ನು ಆರ್ ಪ್ಲಸ್ ಏಯ್ಟ್ ಅಂತ ಡೈರೆಕ್ಟಾಗಿ ರೆಪ್ರೆಸೆಂಟ್ ಮಾಡ್ಬೋದು, ಆಯಿತಾ? ಒಂದು ಬರೆದ್ರು ಒಂದೇ, ಬರೀದರು ಒಂದೇ, ಆಯಿತಾ? ನೀವು ಡೈರೆಕ್ಟಾಗಿ ರಾಮ ಪ್ಲಸ್ ಏಯ್ಟ್ ಅಂತ ರೆಪ್ರೆಸೆಂಟ್ ಮಾಡಿ, ಆಯಿತಾ? ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಒಂದು ಕ್ಲಾಸ್ ರೂಮ್ ಇದೆ. ಆ ಕ್ಲಾಸ್ ರೂಮಲ್ಲಿ ಮೂರು ಜನ ಫ್ರೆಂಡ್ಸು ಸಪ್ರೇಟ್ ಇದ್ದಾರೆ, ಮೂರು ಜನ ಫ್ರೆಂಡ್ಸು ಸಪ್ರೇಟ್ ಇದ್ದಾರೆ, ಕ್ಲಾಸ್ಮೇಟ್ ಜೊತೆಲಿದೆ, ಆಯಿತಾ? ಇದನ್ನು ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಅಲ್ಲಿ ಮೂರಲ್ಲಿ ಮಧ್ಯದ ಒಂದು ರಾಮ ಅಂತ ತಗೊಳ್ಳಿ, ಆಯಿತಾ? ರಾಮನ್ ಫ್ರೆಂಡ್ಸು, ರಾಮ ಮತ್ತು ರಾಮನ್ ಫ್ರೆಂಡ್ಸು ಮೂರು ಜನ ಇದ್ದಾರೆ ಅಲ್ಲಿ, ಮೂರು ಜನ ಸಪ್ರೇಟ್ ಆಗಿದ್ದಾರೆ, ಆಯಿತಾ? ರಾಮ, ರಾಮನ್ ಫ್ರೆಂಡ್ಸು ಮೂರು ಜನ ಸಪ್ರೇಟ್ ಆಗಿದೆ. ಇದು ರಾಮನ್ ಟೀಮು, ಇದನ್ನು ತ್ರೀ ಆರ್ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ಅದ್ರ ಜೊತೆಗೆ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ, ಆಯಿತಾ? ಮೂರು ಜನ ರಾಮ ಮತ್ತು ರಾಮನ್ ಫ್ರೆಂಡ್ಸು, ಅದ್ರ ಜೊತೆಗೆ ಎಂಟು ಜನ ಕ್ಲಾಸ್ಮೇಟ್ ಇದ್ದಾರೆ. ಅದನ್ನು ಈ ರೀತಿ ರೆಪ್ರೆಸೆಂಟ್ ಮಾಡ್ತೀವಿ, ತ್ರೀ ಆರ್ ಪ್ಲಸ್ ಏಯ್ಟ್ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ನೋಡಿ, ಒಂದು ಕ್ಲಾಸ್ ರೂಮ್ ಅಂದರೆ ಒಂದು ಕ್ಲಾಸ್ ರೂಮ್ ಅಂದರೆ ಒಬ್ಬ ಸ್ಟೂಡೆಂಟ್ಗೆ ಒಬ್ಬರು, ಇಬ್ಬರು ಅಥವಾ ಮೂರು ಜನ ಫ್ರೆಂಡ್ಸ್ ಇರ್ತಾರೆ. ಪೂರ್ತಿ ಕ್ಲಾಸ್ ರೂಮಲ್ಲಿ ಇರೋರೆಲ್ಲ ಫ್ರೆಂಡ್ಸ್ ಆಗಿರಲ್ಲ, ಆಯಿತಾ? ಪೂರ್ತಿ ಕ್ಲಾಸ್ ರೂಮಲ್ಲಿ ಇರೋರೆಲ್ಲ ಫ್ರೆಂಡ್ಸ್ ಆಗಿರಲ್ಲ. ಆದ್ದರಿಂದ ಯಾವುದೇ ಒಬ್ಬ ಸ್ಟೂಡೆಂಟ್ ಆದರೆ ಒಬ್ಬ, ಇಬ್ಬರು, ಮೂರು ಜನ, ನಾಲ್ಕು ಜನ ಮಾತ್ರ ಫ್ರೆಂಡ್ಸ್ ಇರ್ತಾರೆ, ಆಯಿತಾ? ಫ್ರೆಂಡ್ಸೇ ಬೇರೆ, ಕ್ಲಾಸ್ಮೇಟ್ಸೇ ಬೇರೆ, ಆಯಿತಾ? ಫ್ರೆಂಡ್ಸ್ನ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು, ಕ್ಲಾಸ್ಮೇಟ್ಸ್ನ ಈ ರೀತಿ ಬರ್ಕೋಬೋದು. ಈ ಫಿಗರ್ ನೋಡಿ, ಈ ಚಿತ್ರದಲ್ಲಿ ಒಂದು ಕ್ಲಾಸ್ ರೂಮ್ ಇದೆ. ಆ ಕ್ಲಾಸ್ ರೂಮಲ್ಲಿ ಒಂದು ಹುಡುಗಿ ಇದೆ, ಆ ಹುಡುಗಿ ಹೆಸರು ಸೀತಾ. ಅದ್ರ ಜೊತೆಲಿ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ, ಆಯಿತಾ? ಒಂದು ಹುಡುಗಿ ಇದೆ, ಆ ಹುಡುಗಿ ಹೆಸರು ಸೀತಾ, ಅದ್ರ ಜೊತೆಲಿ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ. ಇದನ್ನು ಮ್ಯಾಥಮೆಟಿಕಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಆ ಹುಡುಗಿನ ಈ ರೀತಿ ಬರ್ಕೊಳ್ಳಿ, ಒಬ್ಳು ಸೀತಾ, ಅವಳ ಜೊತೆಲಿ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ, ಆಯಿತಾ? ಒಂದು ಬರೆದ್ರು ಒಂದೇ, ಬರಲಿಲ್ಲ ಅಂದರೂ ಒಂದೇ, ಆಯಿತಾ? ಒಂದು ಹುಡುಗಿ, ಎಂಟು ಜನ ಕ್ಲಾಸ್ಮೇಟ್, ಅದನ್ನು ಈ ರೀತಿ ನಾವು ಮ್ಯಾಥಮೆಟಿಕಲಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಏನಿದೆ ಅಂದರೆ ಒಂದು ಕ್ಲಾಸ್ ರೂಮ್ ಇದೆ. ಕ್ಲಾಸ್ ರೂಮಲ್ಲಿ ಸೀತಾ ಮತ್ತು ಸೀತಾ ಫ್ರೆಂಡ್ ಸಪ್ರೇಟಾಗಿ ಕೂತಿದ್ದಾರೆ, ಮತ್ತು ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ, ಆಯಿತಾ? ಸೀತಾ ಮತ್ತು ಸೀತಾ ಫ್ರೆಂಡ್ನ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು, ಆಯಿತಾ? ಸೀತಾ ಮತ್ತು ಸೀತಾ ಫ್ರೆಂಡ್ನ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು, ಕ್ಲಾಸ್ಮೇಟ್ನ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು, ಆಯಿತಾ? ಟು ಎಸ್ ಪ್ಲಸ್ ಏಯ್ಟ್ ಅಂತ ನಾವು ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ನ ಬರಿಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಏನಿದೆ, ರಾಮ ಇದ್ದಾನೆ, ಸೀತಾ ಇದ್ದಾನೆ, ಅದ್ರ ಜೊತೆಲಿ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ. ಯಾವ ರೀತಿ ಬರೀತೀರಾ? ಒಬ್ಬ ರಾಮ, ಒಬ್ಳು ಸೀತಾ ಪ್ಲಸ್ ಎಂಟು ಜನ, ಆಯಿತಾ? ಒಬ್ಬ ರಾಮ, ಒಬ್ಳು ಸೀತಾ, ಎಂಟು ಜನ ಅಂತ ಈ ರೀತಿ ಮ್ಯಾಥಮೆಟಿಕಲಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರದಲ್ಲಿ ರಾಮನ್ ಫ್ರೆಂಡ್ಸ್ ಇದ್ದಾರೆ, ಸೀತನ್ ಫ್ರೆಂಡ್ಸ್ ಇದ್ದಾರೆ, ಮತ್ತು ಕ್ಲಾಸ್ಮೇಟ್ಸ್ ಇದ್ದಾರೆ. ಇದನ್ನು ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ರಾಮ ರಾಮನ್ ಫ್ರೆಂಡ್ಸು, ಸೀತಾ ಸೀತನ್ ಫ್ರೆಂಡ್ಸು, ಅದ್ರ ಜೊತೆ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ. ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಫಸ್ಟು ರಾಮ, ರಾಮ ರಾಮನ್ ಫ್ರೆಂಡ್ಸು ಒಟ್ಟು ಮೂರು ಜನ ಇದ್ದಾರೆ, ರಾಮನ್ನು ಸೇರಿಸಿ ಮೂರು ಜನ ಇದ್ದಾರೆ. ಸೀತಾ ಸೀತನ್ ಸೀತನ್ ಫ್ರೆಂಡ್ ಆಯಿತಾ, ಒಟ್ಟು ಸೇರಿಸಿ ಇಬ್ಬರು ಇದ್ದಾರೆ, ಪ್ಲಸ್ ಎಂಟು ಜನ ಕ್ಲಾಸ್ಮೇಟ್ಸ್ ಇದ್ದಾರೆ ಆಯಿತಾ. ಅದನ್ನು ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ರಾಮನ್ ಟೀಮಲ್ಲಿ ಮೂರು ಜನ ಇದ್ದಾರೆ, ರಾಮನ್ ಟೀಮಲ್ಲಿ ಮೂರು ಜನ, ಸೀತನ್ ಟೀಮಲ್ಲಿ ಇಬ್ಬರಿದ್ದಾರೆ, ಮತ್ತು ಕ್ಲಾಸ್ಮೇಟು ಎಂಟು ಜನ ಇದ್ದಾರೆ. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಒಂದು ಆ್ಯಪಲ್ ಇದೆ, ಇನ್ನೊಂದು ಮ್ಯಾಂಗೋ ಇದೆ ಆಯಿತಾ. ಒಂದು ಆ್ಯಪಲ್ ಇದೆ, ಇನ್ನೊಂದು ಮ್ಯಾಂಗೋ ಇದೆ. ಅದನ್ನು ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀರಾ? ಆ್ಯಪಲ್ ನೋಡಿ, ಆ್ಯಪಲ್ ಎರಡಿದೆ, ಆ್ಯಪಲ್ ಎರಡಿದ್ರೆ ಎರಡು ಆ್ಯಪಲ್ ಅಂತ ರೆಪ್ರೆಸೆಂಟ್ ಮಾಡಿ ಆಯಿತಾ. ಎರಡು ಆ್ಯಪಲ್ಲು, ಮ್ಯಾಂಗೋ ಎಷ್ಟಿದೆ? ಮ್ಯಾಂಗೋ ಮೂರು ಮ್ಯಾಂಗೋ ಅಂತ ರೆಪ್ರೆಸೆಂಟ್ ಮಾಡಿ ಆಯಿತಾ. ಎರಡು ಆ್ಯಪಲ್ಲು ಮೂರು ಮ್ಯಾಂಗೋನ, ಎರಡು ಆ್ಯಪಲ್ಲು ಮೂರು ಮ್ಯಾಂಗೋನ ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಈ ಫಿಗರ್ ನೋಡಿ, ಈ ಫಿಗರಲ್ಲಿ ಏನು ಕೇಳಿದ್ದೇನೆ ಅಂದರೆ ಎರಡು ಕೆ ಜಿ ಆ್ಯಪಲ್ಲು, ಎರಡು ಕೆ ಜಿ ಆ್ಯಪಲ್ಲು ಪ್ಲಸ್ ಮೂರು ಕೆ ಜಿ ಮ್ಯಾಂಗೋ, ಎರಡು ಕೆ ಜಿ ಆ್ಯಪಲ್ಲು ಮೂರು ಕೆ ಜಿ ಮ್ಯಾಂಗೋಗೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ಕೇಳಿದ್ದೇನೆ ಆಯಿತಾ. ಫಸ್ಟ್ ಏನು ಮಾಡಿ, ಆ್ಯಪಲ್ ನೋಡಿ, ಎರಡು ಕೆ ಜಿ ಆ್ಯಪಲ್ಲು ಮೂರು ಕೆ ಜಿ ಮ್ಯಾಂಗೋ ಆಯಿತಾ. ಎರಡು ಕೆ ಜಿ ಆ್ಯಪಲ್ಲು ಒಂದು ಕೆ ಜಿಗೆ ಎಷ್ಟಾಗುತ್ತೆ? ಅಲ್ಲೇ ಕೊಟ್ಟಿದ್ದಾನೆ, ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಆಗುತ್ತೆ ಆಯಿತಾ. ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಮೂರು ಕೆ ಜಿ ಮ್ಯಾಂಗೋ, ಮೂರು ಕೆ ಜಿ ಮ್ಯಾಂಗೋ ಒಂದು ಕೆ ಜಿಗೆ ಎಷ್ಟಾಗುತ್ತೆ? ನೂರು ರೂಪಾಯಿ ಆಗುತ್ತೆ. ಕ್ಯಾಲ್ಕುಲೇಟ್ ಮಾಡಿ, ಇದು ನಾನ್ನೂರು ರೂಪಾಯಿ ಆಗುತ್ತೆ, ಅದು ಮುನ್ನೂರು ರೂಪಾಯಿ ಆಗುತ್ತೆ, ಟೋಟಲಾಗಿ ಏಳ್ನೂರು ರೂಪಾಯಿ ಆಗುತ್ತೆ ಆಯಿತಾ. ಎರಡು ಕೆ ಜಿ ಆ್ಯಪಲ್ಲು ಮೂರು ಕೆ ಜಿ ಮ್ಯಾಂಗೋಗೆ ಟೋಟಲಾಗಿ ಏಳ್ನೂರು ರೂಪಾಯಿ ಆಗುತ್ತೆ.